ಮತ್ತು ಮೆಂತ್ಯ ಕಾಳು ಒಂದು ನೂರು ಗ್ರಾಮಷ್ಟು ಸೇರಿಸ್ಕೊಂಡಿದ್ದಾರೆ. ಬಿಸಿ ಬಿಸಿ ಮಲ್ಟಿಗ್ರೈನ್ chapathi ಆ್ಯಂಡ್ ಚಟ್ನಿ ಪಲ್ಯ ready. Hi friends, good morning. ಇದು ವೆಡ್ನೆಸ್ಡೇ ಮಾರ್ನಿಂಗು. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾವು ಕೂಡ ಚೆನ್ನಾಗಿದ್ದೀವಿ. ಬನ್ನಿ, ಇವತ್ತಿನ ವ್ಲಾಗ್ ಏನಿದೆ ಅಂತ ನೋಡ್ಕೊಬರೋಣ. ಇವತ್ತು ರೊಟ್ಟಿಗೆ ಹಿಟ್ಟನ್ನು ಮಿಲ್ ಮಾಡಿಸ್ತಾ ಇದ್ದೀವಿ. ಮಲ್ಟಿಗ್ರೈನ್ ಹಿಟ್ಟು ಅಂತಲೇ ಹೇಳ್ಬೋದು. ಹೇಗೆಲ್ಲ ರೆಡಿ ಮಾಡ್ಕೊಂಡಿದ್ದೀವಿ ಅಂತ ತೋರಿಸ್ಕೊಡ್ತೀನಿ ನೋಡಿ. ಇದು ಇದಕ್ಕೆ ನಾವು ಒಂದು ಎಂಟು ಕೆ ಜಿಯಷ್ಟು ಗೋಧಿ, ಮೂರು ಕೆ ಜಿಯಷ್ಟು ಜೋಳ, ಬಿಳಿ ಜೋಳ, ಎರಡು ಕೆ ಜಿಯಷ್ಟು ಕೆಂಪಕ್ಕಿ ಮತ್ತು ಎರಡು ಕೆ ಜಿಯಷ್ಟು ಸೊಸೈಟಿ ಅಕ್ಕಿನ ಸೇರಿಸ್ಕೊಂಡಿದ್ದೀವಿ. ಮತ್ತು ನೂರು ಗ್ರಾಮಷ್ಟು ಮೆಂತ್ಯಕಾಳನ್ನು ಸೇರಿಸ್ಕೊಂಡಿದ್ದೀವಿ. ಇದನ್ನು ಒಂದು ಮೂರಿಂದ ನಾಲ್ಕು ಅವರು ಬಿಸಿಲಿನಲ್ಲಿ ಹಾಕಿ ಒಣಗಿಸಿ ಚೆನ್ನಾಗಿ ನೀಟ್ ಮಾಡಿ ಮಿಲ್ ಮಾಡಿಸೋದಕ್ಕೆ ಅಂತ ಹೇಳ್ಬಿಟ್ಟು ಹಾಕೊಂಡು ಇಟ್ಕೊಂಡಿದ್ದೀವಿ. ಇದರಿಂದ ರೊಟ್ಟಿ ಮತ್ತು ಮುದ್ದೆ ಎರಡೂ ಸಹ ಮಾಡ್ಕೊಳ್ಬೋದು. ಮುದ್ದೆ ಮಾಡ್ಕೊಳ್ಬೇಕಾದ್ರೆ ಸ್ವಲ್ಪ ರಾಗಿ ಹಿಟ್ಟನ್ನ ಸೇರಿಸ್ಕೊಳ್ಬೋದು. ರೊಟ್ಟಿಗೂ ಸಹ ಸ್ವಲ್ಪ ರಾಗಿ ಹಿಟ್ಟನ್ನು ನೀವು ಬೇಕಾದರೆ ಸೇರಿಸ್ಕೊಳ್ಬೋದು. ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ. ಬರೀ ಗೋಧಿ ಹಿಟ್ಟು ತೊಗೊಂಡು ಬಂದು ಚಪಾತಿ ಮಾಡ್ಕೊಂಡು ತಿನ್ನೋದಕ್ಕಿಂತ ಈ ಥರ ಮಾಡಿಕೊಂಡ್ರೆ ಬಾಡಿಲಿರೋ ಉಷ್ಣಾಂಶನೂ ಸಹ ಕಂಟ್ರೋಲಿಗೆ ಬರುತ್ತೆ. ಬರೀ ಚಪಾತಿ ಮಾಡಿಕೊಂಡು, ಗೋಧಿ ಹಿಟ್ಟಿನ ಚಪಾತಿ ಮಾಡ್ಕೊಂಡು ತಿನ್ನೋದ್ರಿಂದ ಬಾಡಿಲಿ ಉಷ್ಣಾಂಶ ಜಾಸ್ತಿ ಆಗುತ್ತೆ. ಕೆಲವೊಬ್ಬರಿಗೆ ಬಿ ಪಿ, ಶುಗರ್ ಜೊತೆ ಫೈಲ್ ಸಮಸ್ಯೆ ಕೂಡ ಇರುತ್ತೆ. ಅಂಥವರು ಬರೀ ಗೋಧಿ ಹಿಟ್ಟಿನ ಚಪಾತಿ ತಿಂದರೆ ಫೈಲ್ ಸಮಸ್ಯೆ ಖಂಡಿತ ಪ್ರಾಬ್ಲಮ್ ಆಗುತ್ತೆ. ಹಾಗಾಗಿ ಈ ಥರ ಮಾಡಿಕೊಂಡು, ಈ ಥರ ಮಲ್ಟಿಗ್ರೈನ್ಸ್ ರೊಟ್ಟಿ ಮಾಡ್ಕೊಂಡು ತಿನ್ನೋದ್ರಿಂದ B P, sugar, thyroid, P C O D ಸಮಸ್ಯೆ ಅಂಥದ್ದು ಮತ್ತು ಫೈಲ್ಸ್ ಇದಕ್ಕೆಲ್ಲ ರಾಮಬಾಣ ಅಂತಲೇ ಹೇಳ್ಬೋದು. ಒಂದು ಹದಿನೈದು ದಿವಸದಲ್ಲಿ ಎಲ್ಲನೂ ಕಂಟ್ರೋಲಿಗೆ ಬಂದ್ಬಿಡುತ್ತೆ. ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ. ಅದಕ್ಕೆ ಒಂದು ವೀಡಿಯೋ ಮಾಡಿ ತೋರಿಸೋಣ ಅಂತೇಳ್ಬಿಟ್ಟು ಹಾಕಿದ್ದೀನಿ. ಇಷ್ಟ ಆದರೆ ನೀವು ಮಾಡಿಕೊಂಡು ರೊಟ್ಟಿ ಮಾಡಿಕೊಂಡು ಮುದ್ದೆ ಮಾಡಿಕೊಂಡು ತಿನ್ನಿ, ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ನಾವು ನಮಗಿದು ಒಂದು ಮೂರು ತಿಂಗಳವರೆಗೂ ಬರುತ್ತೆ. ರೊಟ್ಟಿ ಮಾಡ್ಕೊಳ್ತೀವಿ. ಮತ್ತು ಇದು ನಾವು ಇದಕ್ಕೆ ರಾಗಿ ಹಿಟ್ಟನ್ನು ಸಹ ಸೇರಿಸ್ಕೊಳ್ತೀವಿ. ಮುದ್ದೆ ಏನು ಬರೀ ರಾಗಿ ಹಿಟ್ಟಲ್ಲಿ ಮಾಡ್ಕೊಳ್ತೀವಿ ನಾವು, ರೊಟ್ಟಿ ಮಾತ್ರ ಯೂಸ್ ಮಾಡ್ಕೊಳ್ತೀವಿ. ತುಂಬಾ ಒಳ್ಳೆಯದು. ಇಷ್ಟ ಆದರೆ ನೀವು ಮಾಡ್ಕೊಳ್ಳಿ ಫ್ರೆಂಡ್ಸ್.
ಎಲ್ಲಿ ತಂದೆ?
ಆನ್ಲೈನಲ್ಲಿ ಆರ್ಡ್ರ್ ಮಾಡಿ ತರಿಸಿದ್ದು ವೀಡಿಯೋ ಮಾಡೋಕ್ಕೆ ಅಂತಾನೆ.
ಆಯ್ತು. ನಂಗ
ನೀನು ವೀಡಿಯೋ ಮಾಡ್ತೀಯಾ?
ಹ್ಞೂ, ನಂಗೆ ತರ್ಸಿದ್ಯಾ?
ನಿಂಗೆ ಯಾಕೆ ತರ್ಸೋಣ? ದೊಡ್ಡೋಳಾದ್ಮೇಲೆ ಒಳ್ಳೊಳ್ಳೆ ಕಂಟೆಂಟ್ ಹಾಕಿ ಪಾಪ ವೀಡಿಯೋ ಮಾಡುತ್ತೆ, ಯೂಟ್ಯೂಬರ್ ಆಗುತ್ತೆ. ಯೂಟ್ಯೂಬರ್ ಆಗ್ತೀಯಾ? ಒಳ್ಳೊಳ್ಳೆ ಕಂಟೆಂಟ್ ಹಾಕಿದ್ರೆ ಬೇಗ ಬೇಗ ರೀಚ್ ಆಗುತ್ತೆ.
ಅಮ್ಮ, ಬೇಡ, ಅದು ಬೇಡ.
ಹಾಂ, ಅದು ಬೇಡ.
ಹ್ಮ್, ಅದು
ಪಾಪುಗೆ ತಟ್ಟೆಲಿ ಹಾಕೋಣ.
ಹ್ಮ್
ಆರ್ಗ್ಯಾನಿಕ್ ಬೆಲ್ಲ ಹಾಕ್ತಿದ್ದೀವಿ. ಸಾಕಾ?
ನಾನು ಹಾಕ್ತೀನಿ.
ಅಮ್ಮಮ್ಮ ಬೇಡ, ಸಾಕು ಯಪ್ಪ.
ನಾನು ಹಾಕ್ತೀನಿ.
ಮಿಕ್ಸ್ ಮಾಡು, ಮಿಕ್ಸ್ ಮಾಡಿ ಸ್ಪೂನಲ್ಲಿ.
ಆನ್ಲೈನಲ್ಲಿ.
ಹ್ಞೂ ಎಲ್ಲಿ ತೋರ್ಸೋಣ ಅವರಿಗೆ.
ಅಮ್ಮ ಇಲ್ಲ.
ನೋಡಿ, ಆರ್ಗ್ಯಾನಿಕ್ ಬೆಲ್ಲ ಹಾಕ್ಬಿಟ್ಟು ಹಾಲು ಕಾಸ್ಕೊಡ್ತಾ ಇದ್ದೀವಿ ಬಾಬುಗೆ. ಯಾವುದೇ ಥರದ ಬೂಸ್ಟು ಹಾರ್ಲಿಕ್ಸ್ ಏನೂ ಕೊಡೋಲ್ಲ ಅವಳಿಗೆ. ಪಾಪ ಈಗ ಗಟ ಗಟ ಅಂತ ಹಾಲು ಕುಡಿಯುತ್ತೆ. ಹೇಳಿ, ಹೆಂಗೆ ಹಾಲು ಕುಡಿತೀಯಾ? ಅದೇನದು ಪಕ್ಕದಲ್ಲಿ ಇಟ್ಕೊಂಡಿರೋದು? ಇದೇನಿದು? ಫೋನು. ಯಾರಿಗೆ ಫೋನ್ ಮಾಡ್ತೀಯಾ? ಯಾರ ಹತ್ರ ಮಾತಾಡ್ತೀಯಾ ಫೋನ್ ಮಾಡಿ? ಹಾಂ ಇಶಿತಾ, ಯಾರ ಹತ್ರ ಮಾತಾಡ್ತೀಯಾ?
ಅನಿಗಗನ ಹತ್ರ.
ಅನಿಗಾಗನ ಹತ್ರ ಮಾತಾಡ್ತೀಯಾ? ಹ್ಞೂ ಸರಿ. ನೋಡಿ ಫ್ರೆಂಡ್ಸ್, ಕಾಯಿ ತುರಿತೀನಿ ಅಂತ ಹೇಳ್ಬಿಟ್ಟು ಕೂತ್ಕೊಂಡವಳ, ಏನು ಕೆಲಸ ಮಾಡೋಕ್ಕೂ ಬಿಡಲ್ಲ. ಕಾಯಿ ತುರಿತೀನಿ ಕೊಡ್ರೆ ಟೈಮಾಗೆ ಸ್ಕೂಲಿಗೆ ಚಟ್ನಿ ಮಾಡೋಣ ಅಂತಂದರೆ ನೀನು ತುರಿಬೇಡ, ನಾನು ತುರಿತೀನಿ ಅಂತ ತುರಿತಾವಳೆ. ಹೇಳೋದೇನು ಹೇಳ್ತೀಯ? ಕಾಯೆಲ್ಲ ಮಖಕ್ಕೆಲ್ಲ ಬಳ್ಕಂಡು ಮಾತಾಡು.
ಏನು ಫ್ರೆಂಡ್ಸ್, ಇದು ನಾವು ನೋಡಿ ಹೆಂಗ್
ನೋಡಿ ಕಾಯಿ ತುರಿತಾವಳದ್ ನೋಡಿ ಹೆಂಗ್ ತುರಿತಾವಳೆ. ಹ್ಞೂ
ಹ್ಮ್.
ಹಿಟ್ಟನ್ನು ಮಿಲ್ ಮಾಡಿಸ್ಕೊಂಡು ಬಂದಿದ್ದಾರೆ. ಇವಾಗ ಜರಡಿ ಮಾಡಿಕೊಂಡು ಕಲಿಸ್ಕೊಳ್ಳೋಣ ರೊಟ್ಟಿಗೆ. ಬಿಸಿ ಇದೆ, ಇವಾಗ ಹಾಕಿಸ್ಕೊಂಡು ಬಂದಿರೋದಲ್ವಾ, ಸುಡ್ತಿದೆ. ಸ್ವಲ್ಪ ಗಾಳಿಗೆ ಆರಕ್ಕೆ ಬಿಡಬೇಕು. ಆರಕ್ಕೆ ಬಿಟ್ಬಿಟ್ಟು ಆಮೇಲೆ ರೊಟ್ಟಿ ತುಂಬ್ಕೊಳ್ಬೇಕು. ಹಂಗಾಗಿ ಮೂಟೆನೆಲ್ಲ ಹಾಗೆ ಬಿಟ್ಟಿದ್ದೀನಿ.
A B C E F G H I J K L M N O P Q R S T U V W X Y Z.
ಇನ್ನು ಸಂಜೆ ಡ್ಯೂಟಿಯಿಂದ ಬಂದಮೇಲೆ ಅವಳೊಂದು ಸ್ವಲ್ಪ ಹೊತ್ತು ಓದಿಸಿ ಹೋಮ್ವರ್ಕ್ ಬರೆಯೋಕೆ ಬಿಡಬೇಕು. ಇನ್ನು ಹೋಮ್ವರ್ಕ್ ಬರೆಯೋಕೆ ಬಿಟ್ಟರು ಅವಳು ಮುಂದೆನೇ ಇರಬೇಕು. ಆ ಕಡೆ ಈ ಕಡೆ ಹೋದರೆ ಎಲ್ಲೆಲ್ಲೋ ಬರೆದು ಬಿಡ್ತಾಳೆ. ಬರೀತಾಳೆ ಅವಳೇ, ಬಟ್ ಇಲ್ಲಿ ಇಲ್ಲಿ ನೀಟಾಗಿ ಬರಿ, ಹಿಂಗೆ ಹಿಂಗೆ ಬರಿ ಅಂತ ಹೇಳಬೇಕು. ಇಲ್ಲಾಂದರೆ ಹೆಂಗೆಂಗೋ ಬರೆದು ಬಿಡ್ತಾಳೆ. ಚಿಕನ್ ಬೇರೆ ತಂದಿದ್ದರು ಅಪ್ಪ, ಅಡುಗೆ ಮಾಡೋಣ ಅಂತ ಹೇಳ್ಬಿಟ್ಟು ಬೇಗ ಹೋಮ್ವರ್ಕ್ ಬರ್ಸೋಣ ಅಂತ ಬರೆಸ್ತಿದ್ದೆ. ಸರಿ, ಹೋಮ್ವರ್ಕ್ ಬರೀಲಿ. ಈ ಕಡೆ ಅಮ್ಮನೂ ಚಿಕನ್ ಸಾಂಬಾರಿಗೆ ಎಲ್ಲದನ್ನು ರೆಡಿ ಮಾಡಿಕೊಡ್ತಿದ್ರು ಮಸಾಲೆನ. ಹೇಗೆಲ್ಲ ಮಾಡ್ತೀನಿ ನೋಡೋಣ ಬನ್ನಿ. ಕೈ ಕುಯ್ಕಂತೀಯಾ? ಇನ್ನು ಫಸ್ಟ್ ಇಲ್ಲಿ ಈರುಳ್ಳಿ, ಇದು ಬೆಳ್ಳುಳ್ಳಿ ಮತ್ತು ಶುಂಠಿ, ಹಸಿರು ಮೆಣಸಿನ್ಕಾಯಿನ ಗ್ರೈಂಡ್ ಮಾಡ್ಕೊಳ್ತಾ ಇದ್ದೀನಿ. ಅದಕ್ಕೆ ಸ್ವಲ್ಪ ಚಕ್ಕೆ ಮತ್ತು ಒಂದು ಎಂಟರಿಂದ ಹತ್ತು ಲವಂಗನ ಸೇರಿಸ್ಕೊಳ್ತಾ ಇದ್ದೀನಿ. ಬೆಳ್ಳುಳ್ಳಿ ಬಂದು ಒಂದು ಆರು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಶುಂಠಿ ಒಂದು ಸ್ವಲ್ಪ ಅಂದಾಜು ಮೇಲೆ ಒಂದು ಹತ್ತು ಹಸಿರು ಮೆಣಸಿನ್ಕಾಯಿ ಮತ್ತು ಚಕ್ಕೆ, ಲವಂಗ ಇಷ್ಟನ್ನು ಗ್ರೈಂಡ್ ಮಾಡ್ಕೊಳ್ಳೋಣ ಇವಾಗ.
ಪೇಸ್ಟ್ ಆಯಿತು. ಇವಾಗ ನೆಕ್ಸ್ಟು ಕೊತ್ತಂಬರಿ, ಸ್ವಲ್ಪ ಟೊಮೊಟೊ ಟೊಮೊಟೊ ಒಂದು ನಾಲ್ಕು ಟೊಮೊಟೊ, ದಪ್ಪ ದಪ್ಪ ಟೊಮೊಟೊ ನಾಲ್ಕು ಟೊಮೊಟೊನ ಸೇರಿಸ್ಕೊಳ್ತಾ ಇದ್ದೀವಿ. ಒಂದು ಕಟ್ಟಲ್ಲಿ ಅರ್ಧ ಕಟ್ಟಷ್ಟು ಕೊತ್ತಂಬರಿನ ಹಾಕ್ಕೊಂಡಿದ್ದೀನಿ. ಇದನ್ನು ಫಸ್ಟು ನುಣ್ಣಗೆ ಪೇಸ್ಟ್ ಮಾಡ್ಕೊಳ್ಳೋಣ. ನಂತರ ಅದಕ್ಕೆ ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಕಾಯಿ ತುರಿನ ಸೇರಿಸ್ಕೊಂಡು ರುಬ್ಕೊಳ್ಳೋಣ. ಇದಕ್ಕೆ ನಾವು ಒಂದು ಹೋಳಷ್ಟು ಮೀಡಿಯಮ್ ಸೈಜ್ ಕಾಯಲ್ಲಿ ಒಂದು ಹೋಳಷ್ಟು ಕಾಯಿ ತುರಿನ ಸೇರಿಸ್ಕೊಂಡು ಸೇರಿಸ್ಕೊಂಡು ರುಬ್ಕೊಳ್ತಾ ಇದ್ದೀನಿ. ಇನ್ನು ಈರುಳ್ಳಿನ ಈರುಳ್ಳಿ ಒಂದು ಐದರಿಂದ ಆರು ಈರುಳ್ಳಿನ ಉದ್ದುದ್ದಕ್ಕೆ ಹೆಚ್ಕೊಂಡಿದ್ದೀವಿ. ಅದನ್ನೇನು ಗ್ರೈಂಡ್ ಮಾಡ್ಕೊಳ್ಳಲ್ಲ, ಹಾಗೆ ಒಗ್ಗರಣೆಗೆ ಹಾಕ್ಕೊಳ್ತೀನಿ. ಇದನ್ನು ನುಣ್ಣಗೆ ಪೇಸ್ಟ್ ಮಾಡ್ಕೊಂಡಾಯಿತು. ನೋಡಿ, ಮಸಾಲೆ ಇಷ್ಟು ಮಸಾಲೆ ರುಬ್ಕೊಂಡಾಯಿತು. ನೆಕ್ಸ್ಟ್ ಹೇಗೆ ಮಾಡೋಣ ನೋಡೋಣ ಬನ್ನಿ. ಫಸ್ಟು ಒಂದು ಕುಕ್ಕರ್ ಇಟ್ಕೊಂಡು ಅದಕ್ಕೆ ಎಣ್ಣೆನ ಸೇರಿಸ್ಕೊಳ್ತಾ ಇದ್ದೀನಿ. ಮಾಮೂಲಿ ಕಡಲೆಕಾಯಿ ಎಣ್ಣೆ. ಆ ಎಣ್ಣೆ ಬಿಸಿ ಆದ ನಂತರ ಉದ್ದುದ್ದಕ್ಕೆ ಏನು ಹೆಚ್ಕೊಂಡಿರ್ತೀವಿ ಈರುಳ್ಳಿ, ಅದನ್ನು ಸೇರಿಸ್ಕೊಳ್ಳೋಣ. ಈರುಳ್ಳಿ ಕಂದು ಬಣ್ಣಕ್ಕೆ ಬರೋವರೆಗೂ ಫ್ರೈ ಮಾಡ್ಕೊಳ್ಳೋಣ. ಇನ್ನು ಈರುಳ್ಳಿ ಫ್ರೈ ಆದಮೇಲೆ ಅದಕ್ಕೆ ಸ್ವಲ್ಪ ಕಲ್ಲುಪ್ಪನ್ನ ಸೇರಿಸ್ಕೊಳ್ತಾ ಇದ್ದೀನಿ ಮತ್ತು ಸ್ವಲ್ಪ ಅರಿಶಿಣ ಪುಡಿಯನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ಅದನ್ನು ಹಾಗೆ ಬಾಡಿಸ್ಕೊಂಡು ಚಿಕನ್ನ ನೀರಲ್ಲಿ ನೀಟಾಗಿ ತೊಳೆದಿಟ್ಟಿರೋ ಚಿಕನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಫಾರಂ ಕೋಳಿ ಇದು ಎರಡೂವರೆ ಕೆ ಜಿ ಅಷ್ಟಿದೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಎಣ್ಣೆಯಲ್ಲಿ ಚಿಕನ್ ಚೆನ್ನಾಗಿ ಫ್ರೈ ಆಗಬೇಕು. ಅದಕ್ಕೆ ಉಪ್ಪೇನು ಹಾಕಿರ್ತೀವಿ ಅದೆಲ್ಲ ಚೆನ್ನಾಗಿ ತಗಲಬೇಕು. ಇನ್ನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಏನು ಮಾಡ್ಕೊಂಡಿದ್ವಿ ಅದನ್ನು ಸಹ ಸೇರಿಸ್ಕೊಂಡು ಸನ್ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಎಣ್ಣೆಯಲ್ಲೇ ಚಿಕನ್ ಸ್ವಲ್ಪ ಚೆನ್ನಾಗಿ ಬೇಯಬೇಕು. ಕಾಲು ಭಾಗದಷ್ಟು ಚಿಕನ್ ಈ ಎಣ್ಣೆಯಲ್ಲಿ ಹೀಗೆ ಬೇಯಬೇಕು. ಅದಕ್ಕೆ ಉಪ್ಪು, ಅರಿಶಿನ ಏನು ಮಸಾಲೆ ಹಾಕಿರ್ತೀವಿ ಅದೆಲ್ಲ ತಗಲಬೇಕು. ಸ್ವಲ್ಪ ಹೊತ್ತು ಬೇಯಿಸ್ಕೊಳ್ಳೋಣ. ನಂತರ ಅದಕ್ಕೆ ರುಬ್ಬಿರ್ತೀವಲ್ವ ಮಿಶ್ರಣ, ಅದನ್ನು ಸೇರಿಸ್ಕೊಳ್ಳೋಣ. ಟೊಮೊಟೊ, ಕೊತ್ತಂಬರಿ ಮತ್ತು ಕಾಯಿ ಹಾಕ್ಬಿಟ್ಟು ರುಬ್ ರುಬ್ಕೊಂಡಿರ್ತೀವಲ್ವ ಆ ಮಿಶ್ರಣನ ಸೇರಿಸ್ಕೊಳ್ಳೋಣ. ನಿಮಗೆ ಕನ್ಸಿಸ್ಟೆನ್ಸಿ ನೋಡ್ಕೊಂಡು ಎಷ್ಟು ಬೇಕೋ ಅಷ್ಟು ನೀರನ್ನು ಆ್ಯಡ್ ಮಾಡ್ಕೊಳ್ಳಿ. ಗಟ್ಟಿಗೆ ಬೇಕು ಅನ್ನೋರು ಸ್ವಲ್ಪ ನೀರು ಸೇರಿಸ್ಕೊಳ್ಳಿ, ಇಲ್ಲ ನಮಗೆ ಮೀಡಿಯಮ್ ಆಗಿರಬೇಕು, ತೆಳ್ಳಗಿರ್ಬೇಕು ಅನ್ನೋರು ನೋಡಿಕೊಂಡು ನೀರನ್ನ ಸೇರಿಸ್ಕೊಳ್ಳಿ. ಇವಾಗ ಇದಕ್ಕೆ ಸಾಂಬಾರು ಪುಡಿ, ಮನೇಲೇ ಮಾಡಿರೋ ಸಾಂಬಾರು ಪುಡಿ ಇದು.
ಒಂದು ಐದರಿಂದ ಆರು ಸ್ಪೂನಷ್ಟು ಸಾಂಬಾರು ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಗರಂ ಮಸಾಲ ಅರ್ಧ ಪ್ಯಾಕೆಟ್ ಅಷ್ಟು ಯೂಸ್ ಮಾಡಿದ್ವಿ, ಇನ್ನು ಅರ್ಧ ಪ್ಯಾಕೆಟ್ ಇತ್ತು, ಅದು ಪೂರ್ತಿನ ಹಾಕ್ಕೊಳ್ತಾ ಇದ್ದೀನಿ. ಇಷ್ಟನ್ನು ಆ ಸಾಂಬಾರಿಗೆ ಹಾಗೆ ಸೇರಿಸ್ಕೊಳ್ತೀನಿ. ಹಾಗೆ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇನ್ನೊಂದು ಸ್ವಲ್ಪ ಕಲ್ಲುಪ್ಪನ್ನ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಕೊನೆಯಲ್ಲಿ ಏನು ಮೊಟ್ಟೆ ಸರ ಮತ್ತು ಲಿವರು ಇದೆಲ್ಲ ಇರುತ್ತಲ್ಲ, ಸೂಕ್ಷ್ಮ ಬೇಗ ಬೇಯೋವಂಥದ್ದನ್ನು ಇದೆಲ್ಲ ಆದಮೇಲೆ ಪ್ರೋಸೆಸ್ಸು ಲಾಸ್ಟಿಗೆ ಅದನ್ನು ನಾವು ಆ್ಯಡ್ ಮಾಡ್ಕೊಳ್ಳೋಣ. ಆ್ಯಡ್ ಮಾಡಿಕೊಂಡು ಕುಕ್ಕರ್ ಲಿಡ್ ಕ್ಲೋಸ್ ಮಾಡಿ ಒಂದು ಐದರಿಂದ ಆರು ವಿಷಲ್, ಏನು ಫಾರಂ ಕೋಳಿ ಆಗ ಆಗಿರೋದ್ರಿಂದ ಒಂದು ನಾ ಐದರಿಂದ ಆರಾದರೂ ವಿಷಲ್ ಬರಲೇಬೇಕು. ಬರೆಸ್ಕೊಂಡ್ರೆ ಫಾರಂ ಕೋಳಿ ಸಾರು ರೆಡಿ ಆಗುತ್ತೆ ತಿನ್ನೋದಕ್ಕೆ. ನಾವು ಮೈಲಿಗಳಷ್ಟು ದೂರದಲ್ಲಿ ವಾಸ ಮಾಡ್ತಿದ್ರು ನೀವು ಯಾವಾಗಲೂ ನಮ್ಮ ಮನಸ್ಸಿನಲ್ಲಿ ಹತ್ರದಲ್ಲೇ ಇರ್ತೀರ. ನಾನು, ಅಪ್ಪ, ಅಮ್ಮ ಮತ್ತು ಈಶು ನಾಲ್ಕು ಜನರ ಕಡೆಯಿಂದನೂ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ಅದಕ್ಕೆ ನೆನ್ನೆ ವಿಶ್ ಮಾಡಿಲ್ಲ, ದಯವಿಟ್ಟು ಬೇಜಾರು ಮಾಡ್ಕೋಬೇಡ್ರಿ. ನಿಮಗಿದು ಸರ್ಪ್ರೈಸ್ ಇರಲಿ ಅಂತ ಹೇಳ್ಬಿಟ್ಟು ಹಾಕ್ತಾಯಿದ್ದೀನಿ. ಖುಷಿ ಆಗ್ತೀರಾ ಅಂತಲೂ ಭಾವಿಸ್ತೀವಿ. ಮತ್ತು ಕಲ್ಪನಾ ಮತ್ತು ಚೇತು ಅಣ್ಣಂಗೆ ವೆಡ್ಡಿಂಗ್ ಆ್ಯನಿವರ್ಸರಿ, ಅವರಿಗೂ ಕೂಡ ಹ್ಯಾಪಿ ವೆಡ್ಡಿಂಗ್ ಆ್ಯನಿವರ್ಸರಿ. ಯಾವಾಗಲೂ ಹೀಗೆ ಖುಷಿ ಖುಷಿಯಾಗಿ ಜೊತೆಯಾಗಿರಿ. ಇನ್ನು ಇದು ಇವತ್ತಿನ ವ್ಲಾಗ್ ಆಗಿತ್ತು ಫ್ರೆಂಡ್ಸ್. ಇಷ್ಟ ಆದರೆ please like, share and subscribe my YouTube channel. Please keep supporting. Bye bye.